ಕಾಂಗ್ರೆಸ್ ಪಕ್ಷದ ಉಳಿವಿಗಿಂತ ನಮ್ಮ ಸಂವಿಧಾನದ ಉಳಿವು ಜೊತೆಗೆ ಬಡವರ, ದೀನದಲಿತರ, ಮಹಿಳೆಯರ ಒಂದು ಅಭಿವೃದ್ಧಿ ಜೊತೆಗೆ ನಮ್ಮ ಮುಂದಿನ ಪೀಳಿಗೆಗೆ ಕೊಡುವಂಥ ಕೊಡುಗೆ ಏನಾಗ್ಬೋದು BJPಯವರಿಂದ ಅನ್ನೋದನ್ನು ನಾವೆಲ್ಲರೂ ಬಹಳ ಹುಷಾರಿಂದ ಈ ಸಲ ಚುನಾವಣೆಯನ್ನು ಮಾಡಬೇಕಾಗಿದೆ ಬಂಧುಗಳೇ. BJPಯವರು ಹೇಳ್ಕೊಂತಾನೆ ಬಂದರು. ಹೋದ ಸಲ ಚುನಾವಣೆಯಲ್ಲಿ ಎಲ್ಲರೂ ಹೇಳಿದ್ರು, ಈಗ ನಮ್ಮ ಈ ನಿರೂಪಣೆ ಮಾಡೋರ ಸಹೋದರರ ಎಲ್ಲ ವಿಷಯಗಳನ್ನ ಹೇಳ್ಬಿಟ್ಟಾರ, ನಮಗೇನು ವಿಷಯನ ಬಿಟ್ಟಿಲ್ಲ. ಆದರೂ ಕೂಡ BJPಯವರು ಹೇಳಿದರು, ಮುಂದೆ ನಮ್ದೇನಾದರೂ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಿಮಗೆ ನಿಮ್ಮ ಅಕೌಂಟಿಗೆ 15 ಲಕ್ಷ ರೂಪಾಯಿನ ನಾವು ಹಾಕ್ತೀವಿ ಅಂತ ಹೇಳಿದರು. ಅವರು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಓಟನ್ನು ಕೇಳುವಾಗ ನೀವು ದಯವಿಟ್ಟು ಅದನ್ನ ಪ್ರಶ್ನೆಯನ್ನು ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ ನಾನು. ಎಲ್ಲಿ ನಿಮ್ಮದು 15 ಲಕ್ಷ, ನೀವು 15 ಲಕ್ಷ ರೂಪಾಯಿ ಹಾಕ್ರಿ, ಆಮೇಲೆ ನೋಡೋಣ ಅಂತ ನಿಮಗೆ ಓಟ್ ಹಾಕೋದು ಅಂತಂದು ವಿಚಾರ ಮಾಡ್ತೀವಿ ನಾವು ಅಂತ ಹೇಳಿ ಹೇಳಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊತೀನಿ. ಅದರ ಜೊತೆಗೆ ಒಂದು ಕರಾಳ ದಿನಾಚರಣೆ, ಕರಾಳ ದಿನವನ್ನು ನಾವು ನೋಡಿದ್ವಿ. ಕರೋನಾ ಟೈಮ್ನಲ್ಲಿ ಎಷ್ಟೋ ನಮ್ಮ ಬಂಧುಗಳು, ಎಷ್ಟೋ ಸಣ್ಣ ಸಣ್ಣ ಮಕ್ಕಳು, ನಮ್ಮ ಆತ್ಮೀಯರು ನಮ್ಮ ಕಣ್ಣು ಮುಂದೆನೆ ನಮ್ಮನ್ನು ಅಗಲಿದ್ರು. ಅವಾಗ ಈ ಒಂದು BJP ಸರ್ಕಾರದವರು ಸರಿಯಾಗಿ ಬೆಡ್ ಒದಗಿಸಿದೇನೆ, ಆಕ್ಸಿಜನ್ ಒದಗಿಸಿದೇನೆ, ತಮ್ಮ ಯಾರು ಶ್ರೀಮಂತರದಾರ ಅವ್ರು ಮಾತ್ರ ಬದುಕುಳಿದ್ರು, ಬಡವರು ಕಣ್ಣು ಮುಂದೆನೆ ಸತ್ತು ಹೋದ್ರು, ತಾವೆಲ್ಲ ನೋಡಿದ ಹಾಗೆ. ಹೀಗೆ ಯಾರು ಒಂದು ಬಡವರ ಜೀವನದಲ್ಲಿ ಆಟ ಆಡುವಂಥವ್ರು ಯಾರು ಅದಾರಂದ್ರ ಅದು BJPಯವರು ಅಂತ ನಾನು ಇಲ್ಲಿ ಅಭಿಪ್ರಾಯನ ಪಡ್ತೀನಿ ಬಂಧುಗಳೇ. ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಪಕ್ಷ ಇದ್ರೆ ಮಾತ್ರ ಬಡವರಿಗಾಗ್ಲಿ, ದೀನ ದಲಿತರಿಗಾಗ್ಲಿ ನಮಗೆಲ್ಲರಿಗೂ ಒಳ್ಳೇದಾಗ್ಬೋದು, ಒಳ್ಳೇದಾಗುತ್ತೆ ಅಂತ ನಾನು ಅಭಿಪ್ರಾಯವನ್ನು ಪಡ್ತೀನಿ. 2023ರಂದು ನಾನು ಕೂಡ ನಿಮ್ಮ ಮನೆ ಮಗಳಾಗಿ, ನಿಮ್ಮ ಮನೆ ಸಹೋದರಿಯಾಗಿ ನಿಮ್ಮಲ್ಲಿ ಮತಭಿಕ್ಷೆಯನ್ನು ಕೇಳಿದ್ದೆ. ನೀವು ಕೂಡ ನನಗೆ ಆಶೀರ್ವಾದವನ್ನು ಮಾಡಿದ್ರಿ. ಕೆಲವೊಂದಿಷ್ಟು ಸಹೋದರರು ನನ್ನ ಮೇಲಿನ ಸಿಟ್ಟಿಗಾಗಿಯೋ ಅಥವಾ ನಾನಂತೂ ಯಾರಿಗೂ ಏನು ಅನ್ಯಾಯನ ಮಾಡಿರಲಿಲ್ಲ, ಆದರೂ ಕೂಡ ನನ್ನನ್ನು ನೋವು, ನನಗೆ ನೋವನ್ನು ಕೊಟ್ಟರು. ಆ ನೋವನ್ನು ನಾ ಬರೀ ಮರಿಬೇಕಂತ ಹೇಳಿದ್ರ ದಯವಿಟ್ಟು ಎಲ್ಲ ಸಹೋದರರಲ್ಲಿ ಆ ಹಿಂದಿನ ಇಲೆಕ್ಷನ್ ಏನು ಮಾಡಿರಿ, ಆ ರೀತಿ ಈ ಇಲೆಕ್ಷನ್ ನಾನು ಮಾಡಬೇಡ್ರಿ ಅಂತ ಇಲ್ಲಿ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಂತೀನಿ ಸಹೋದರರೇ. ನಾನು ತಾವೇನ.